ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಒಳೆಯಾದ ಯೂಟ್ಯೂಬ್ ವ್ಲಾಗರ್ ಅನು ಕಿರಣ್ ಕನ್ನಡತಿ. ಮಂಡ್ಯ ಜಿಲ್ಲೆಯ ಮೇಳಾಪುರ ಗ್ರಾಮದಲ್ಲಿ ಮದುವೆ ಮಾಡೋ ಮೊದಲು ಮಾಡೋ ಶಾಸ್ತ್ರಗಳು ಹಲವಾರಿದ್ದಾವೆ. ನಮ್ಮ ಮನೆಯಲ್ಲಿ ನನ್ನ ಮೈದುನ ಅವರ ಮದುವೆ ಫಿಕ್ಸ್ ಆಗಿ ಮದುವೆ ತಯಾರಿ ಮಾಡ್ತಿದ್ವಿ. ಈ ಊರಲ್ಲಿ ಎಲ್ಲ ಶಾಸ್ತ್ರಗಳನ್ನು ಅಚ್ಚುಕಟ್ಟಾಗಿ ಮಾಡಿ ಮದುವೆ ಮಾಡ್ತಾರೆ. ಒಂದು ವಿಶೇಷತೆ ಅಂದರೆ, ಇಲ್ಲಿ ಯಾರದೇ ಮನೆಯಲ್ಲಿ ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ರೂ ಅಕ್ಕಪಕ್ಕದ ಮನೆಯ ಎಲ್ಲರೂ ಸೇರಿ ಅವರ ಮನೆಯಲ್ಲಿ ಮಾಡ್ತಾ ಇರೋ ಕಾರ್ಯಕ್ರಮ ಅನ್ನುವಷ್ಟು ಒಗ್ಗಟ್ಟಾಗಿ ಸಂಭ್ರಮದಿಂದ ಮಾಡ್ತಾರೆ. ನನಗೆ ಇಲ್ಲಿ ಹೊಸದು ಅನಿಸಿದ್ದು ಹಪ್ಪಳ ಶಾಸ್ತ್ರ ಮತ್ತು ಅಕ್ಕಿ ಶಾಸ್ತ್ರ. ಎಲ್ಲರೂ ಕೂಡಿ ಹಳದಿ ಶಾಸ್ತ್ರದ ಹಿಂದಿನ ದಿನ ಅಕ್ಕಿಯನ್ನು 5 ಮೊರೆಯಲ್ಲಿ ಹಾಕಿ ಅಕ್ಕಿ ತುಂಬಿ ಮುತ್ತೈದೆಯರು ಪೂಜೆ ಮಾಡಿ ಹಪ್ಪಳ ಮಾಡೋಕ್ಕೆ ಶುರು ಮಾಡಿದ್ರು. ಎಲ್ಲರೂ ಪರಸ್ಪರ ತಮಾಷೆ ಮಾಡ್ತಾ ಹಪ್ಪಳನ ಒತ್ತುತ್ತಾ ಇದ್ರು. ಮಧ್ಯಾಹ್ನ ನಾನು ಸ್ವಲ್ಪ ಹಪ್ಪಳ ಒಣಗೋಕೆ ಹಾಕಿದ್ದೆ. ನಂತರ ಅಕ್ಕಿಯನ್ನು ಕೇರೋದು, ತುಂಬೋದು ಮಾಡಿದ್ರು. ಇದಿಷ್ಟು ಒಂದಿನ ಆಯಿತು. ನೆಕ್ಸ್ಟ್ ಡೇ ಅರಿಶಿನ ಶಾಸ್ತ್ರದ ದಿನ ಬೆಳ್ಳಂಬೆಳಗ್ಗೆ ಅಕ್ಕಪಕ್ಕದ ಮನೆಯ ಯಜಮಾನ್ರುಗಳು ಬಂದು ನಿಂತು ಗರಿಯನ್ನು ಎಣೆಯೋದ್ರಿಂದ ಹಿಡಿದು ಚಪ್ಪರ ಹಾಕಿ ಹೂ ಸಹ ಮುಡಿಸಿದ್ರು. ಮತ್ತು ಗೃಹಿಣಿಯರು ಬೇಗನೆ ಬಂದು ಚಪ್ಪರಕ್ಕೆ ಪೂಜೆಯನ್ನು ಮಾಡಿ ಅಡಿಗೆ ಮಾಡಲು ಶುರು ಮಾಡಿದರು. ನಂತರ 5 ಒನಕೆಯನ್ನು ಇಟ್ಟು ಅಡಿಗೆ ಮನೆಯಲ್ಲಿ ಪೂಜೆ ಮಾಡಿದ್ರು. ಈ ಪೂಜೆಗಳಲ್ಲಿ ಒಂದೊಂದಕ್ಕೂ ಒಂದೊಂದು ರೀತಿಯ ಅರ್ಥ ಇರುತ್ತೆ. ಆದರೆ ಈ ಬ್ಯುಸಿ ಟೈಮಲ್ಲಿ ನನಗೆ ಯಾರೂ ಅವುಗಳ ಅರ್ಥನ ಹೇಳಲಿಲ್ಲ. ಮತ್ತು ಹುಡುಗನ್ನ ಕೂರಿಸಿ ಶಾಸ್ತ್ರ ಮಾಡಿದ್ರು. ಆಮೇಲೆ ಎಲ್ಲರೂ ಅರಿಶಿಣದ ನೀರನ್ನು ಹಾಕಿ ಸ್ನಾನ ಮಾಡಿಸಿದ ಮೇಲೆ ಮತ್ತೆ ಶಾಸ್ತ್ರಕ್ಕೆ ಕೂರಿಸಿ ಶಾಸ್ತ್ರ ಮಾಡಿದ್ರು. ನಂತರ ಬಿಸಿಬೇಳೆಬಾತ್ ಮಾಡಿದರು. ಹೊಟ್ಟೆ ಅಂತೂ ತುಂಬ ಹಸ್ತಿತ್ತು ನಮಗೆ, ತಿಂದ್ವಿ. ಮುಂದಿನ ಮಧ್ಯಾಹ್ನದ ಅಡುಗೆ ಮಾಡೋಕ್ಕೆ ತಯಾರು ಮಾಡಿದ್ರು. ಈ ಅಡುಗೆ ಟೈಮಲ್ಲಿ ನಾನು ಕೆಲವರನ್ನು ಮಾತಾಡಿಸ್ದೆ.
ಹಾಯ್ ಆಂಟಿ, ಮಾತಾಡಿ, ನಿಮ್ಮ ಹೆಸರು ಹೇಳಿ.
ನೀನ್ ಹೇಳ್ಬೇಕು ಅಲ್ವಾ?
ಇವರು ನಮ್ ರಿಲೇಷನ್ ಈ ತರ.
ತುಂಬಾ ಕಷ್ಟ.
ಹೇಳ್ಬೇಕು ನೀನು.
ಏನ್ ಮಾಡ್ತಾ ಇದೀರಾ? ನಿಮ್ ಬಾತು ಯಾವ ತರ?
ಹಿಂಗೆ ಸ್ವಲ್ಪ ಟೈಮ್ ಆದ್ರೂ ಕೊಡಿ ಅಟ್ಲೀಸ್ಟ್.
ಹಾಯ್ ಎಲ್ಲರಿಗೂ ನಮಸ್ಕಾರ. ಬಾತ್ ಮಾಡ್ತಾ ಇದೀವಿ ಎಲ್ಲರೂ ಸೇರ್ಕೊಂಡು. ನಾನ್ ಜಸ್ಟ್ ತಿರಿತಾ ಇರೋದಷ್ಟೇ.
ಯಾವ ತರ ಬಾತು ಅಂತ ಹೇಳ್ಬೇಕು.
ಏ, ನಿನ್ ಮಗನ್ನ ಕರ್ಕೊಂಡ್
ಇದು ತರಕಾರಿ ಬಾತು.
ಅಲ್ಲ.
ಮದ್ ಮಧ್ಯೆ ನಲ್ಲಿ ಮೂಳೆನೂ ಹಾಕಿದೀವಿ.
ವಾಂಗಿ ಬಾತು,
ಮದ್ ಮಧ್ಯ
ವಾಂಗಿ ಬಾತು ಬದನೆಕಾಯಿ ಅದು.
ಮದ್ ಮಧ್ಯೆ ಚಿಕನ್ದು ಪೀಸು ಮತ್ತೆ ನಲ್ಲಿ ಮೂಳೆ ಎಲ್ಲ ಸಿಗ್ತಿದೆ.
ಇವತ್ತು ಅವೆಲ್ಲ ಅನ್ಬಾರ್ದು.
ಅನ್ಬಾರ್ದಂತೆ, ಹೋಗ್ಲಿ ಬಿಡಿ. ಇವಾಗ ಪರಿಚಯ ಮಾಡ್ತೀನಿ. ಇನ್ನ ಈ ಅಮೂಲ್ಯವಾದ ಕೆಲ್ಸನ ನಮ್ ಶೋಭಾ ವಹಿಸ್ತಾ ಇದೀನಿ.
ಅಷ್ಟೇ ಹಣ್ಣು ಮುಗೀತು.
ಕೊಡಿ, ಎಲ್ಲಾರ್ದು ವಿಡಿಯೋ ಮಾಡ್ತೀನಿ.
ಎಲ್ಲ ಅದ ಹರಡ ತನಕನೂ ಇರ್ತಾಳೆ ಅಂದ್ರೆ
ನೀವು ಮಾತಾಡಿ ಅಕ್ಕ, ಹಾಯ್ ಮಾಡಿ
ತರಕಾರಿ ಎಲ್ಲ ತೊಳ್ಕೊಟ್ಟವನು.
ಹೇಳಿ, ನೀವೇನ್ ಮಾಡಿದ್ರಿ?
ನಾವು ತರಕಾರಿ ಎಲ್ಲ ತೊಳೆದಿದೀವಿ.
ತರಕಾರಿ ಎಲ್ಲ ತೊಳ್ಕೊಟ್ಟವ್ರು.
ಹಾ,
ಫೇಮಸ್ ಬದನೆಕಾಯಿ ಬಾತ್ ಮಾಡ್ತಾ ಇದೀವಿ ನೋಡಿ, ಘಮ ಘಮ ಅಂತ ಇದೆ.
ಓ ತುಂಬಾನೇ ಘಮ ಘಮ ಅಂತಿದೆ. ಅಕ್ಕ ನೀವು ಮಾತಾಡಲ್ವಾ?
ಏನ್ ಮಾತಾಡೋದಪ್ಪ, ಬಾತ್ ನಾನೇ ಮಾಡಿದ್ದು, ಆದ್ರೆ
ನಾವು ಬಾತು ತಿರುಗಿ ಫುಲ್ಲು ನಮ್ದೇ ಎಲ್ಲ.
ಬಿಡಿ ಬಿಡಿ, ನಿಮ್ದಿಲ್ಲ ಬಿಡಿ, ಕಟ್ಟು. ಇವ್ರೇನೋ ಕೂಗಿಸ್ತಾ ಇದಾರೆ ಕುಕ್ಕರಲ್ಲಿ.
ಅನಿಲ್ ಬಾತೋನು.
ಅಯ್ಯಪ್ಪ, ಭಯ ಆಯ್ತಿತ್ತು, ಇನ್ನೆಲ್ಲಿ ವಿಡಿಯೋ ಮಾಡೋದು. ಇನ್ನು ಅವರು ತರಕಾರಿ ಪಲ್ಯ ಮಾಡ್ತಿದ್ದಾರೆ, ತುಂಬಾ ಚೆನ್ನಾಗ್ ಮಾಡ್ತಾ ಇದ್ದಾರೆ. ಹಾಯ್ ಮಾಡಿ ಆಂಟಿ. ಎಲ್ಲ ಸೀದಾಗ್ತಿದೆ.
ಕಾಯಿ ತುರಿತಾವ್ರೆ.
ಇನ್ನು ಇವ್ರು ಕಾಯಿ ತುರಿತಾ ಇದ್ದಾರೆ. ಅಡಿಗೆ ಎಲ್ಲ ಇದ್ ಮಾಡಿದಿವ್ರೆ. ತೊಳಿ ಆಂಟಿ, ಮ್ಯಾನೇಜ್ಮೆಂಟ್ ಎಲ್ಲ ಇವ್ರದೇ.
ಇವ್ರದ್ದು ದೊಡ್ಡವ್ರದ್ದು.
ಹಾ ಹೌದು,
ನೀನು ಚೆನ್ನಾಗಿ
ಇವ್ರು ಮಾಡ್ತಾ ಇದಾರೆ.
ಅವರು ದೊಡ್ಡವರು ಮಂಜಕ್ಕ.
ಹಾಯ್ ಮಾಡಿ ಹೇಳಿ, ನೀವೇನೇನ್ ಮಾಡಿದ್ರಿ ಹೇಳಿ.
ನಾವು ಏನ್ ಮಾಡ್ಬೇಕು ಹೇಳಪ್ಪ.
ಹುಡುಗನ್ ಬಗ್ಗೆ ಹೇಳಿ, ಹುಡುಗನ್ ಬಗ್ಗೆ. ಅಯ್ಯೋ ಅಲ್ಲ, ಚಂದ್ರತೆ ಹಾಯ್ ಮಾಡಿ ಆಂಟಿ, ನೀವು ಹಾಯ್ ಮಾಡಿ ಆಂಟಿ.
ಹಾಯ್
ಇವರೆಲ್ಲ ಅವಾಗ್ಲೇ ಮಾಡಿ ಮುಗಿಸಿ ರೆಸ್ಟ್ ತಗೋತಾ ಇದಾರೆ ಎಲ್ಲ.
ನಾವು ಬಿಸಿಬೇಳೆ ಬಾತ್ ಮಾಡಿದ್ವಿ ಎಲ್ಲಾರು ಸೇರ್ಕೊಂಡು.
ತಿಂದ್ವಿ, ರುಚಿಯಾಗಿತ್ತು ಆಂಟಿ.
ರತ್ನಮ್ಮನೆ ಬಿಸಿಬೇಳೆ ಬಾತ್ ಮಾಡಿದ್ರು.
ಮತ್ತೆ ಖಾರ ರುಬ್ತಿದಾರೆ ಇವರು. ಹಾಯ್ ಮಾಡಿ ಅಕ್ಕ. ಮಸಾಲೆ ಮ್ಯಾನೇಜ್ಮೆಂಟ್ ಎಲ್ಲ ಇವ್ರದ್ದು, ಖಾರ ರುಬ್ಬೋದೆಲ್ಲ.
ಖಾರದ್ದೆಲ್ಲ ರುಬ್ಬಿರೋದು ಅವ್ರೇನೆ.
ಮತ್ತೆ ಆಂಟಿ ನೀವ್ ಹೇಳಿ ಆಂಟಿ, ರೇಖಾ ಆಂಟಿ,
ಹಾಯ್ ಅನು,
ಮದ್ವೆ ಬಗ್ಗೆ ಏನ್ ಅನ್ನಿಸ್ತಾ ಇದೆ?
ತುಂಬಾ ಖುಷಿ ಐತೆ.
ತುಂಬಾ ಖುಷಿ ಆಯ್ತೈತೆ.
ಮಾತಾಡಿ ಆಂಟಿ. ಡ್ಯಾನ್ಸ್ ಮಾಡೋರಿದ್ರೆ ಮಾಡ್ಬೋದು. ಪವಿ ಅವ್ರದ್ದೇ ಹೇಳಿಲ್ಲ.
ಏ, ಎಲ್ಲಾರ್ನು ಲೈನಿಗೆ ನಿಲ್ಸ್ಬಿಡಿ. ಬಾ ಪಲ್ಲವಿ, ಪವಿತ್ರ.
ಇವ್ರದ್ದಾಗಿಲ್ಲ. ಮಾತಾಡಿ. ರೇಖಾ ಆಂಟಿನೂ ಮಾತಾಡಿಸ್ದೆ. ಎಲ್ಲಿ ಆಂಟಿ?
ಪವಿತ್ರ ಬಾಯಿ ಕಡೆಗೆ. ಏ, ಈಗ ತೆಗಿಯೋದು.
ಹಾಯ್ ಆಂಟಿ.
ಇವಾಗ ನೀಟಾಗಿ ತೆಗಿ. ನೀವ್ ಐದ್ ಜನ ನೋಡಿ ಡ್ಯಾನ್ಸ್ ಆಡಿ.
ಒಂದ್ ಬಾತ್ಗೆ ಇಷ್ಟ್ ಜನ ತಿರಿತಾರೋರು, ಬಾತ್ ತಿರಿತಾರೋರು ಒಬ್ರಾದ್ರೆ ಪೋಸ್ ಕೊಡ್ತಾರೋರು ನಾಲ್ಕ್ ಜನ. ಸರಿ ಆಯ್ತು, ಹೇಳಿ ಒಂದ್ ಹಾಡು ಹೇಳಿ.
ಹೂವಿನ ಬಾನದಂತ ಹೇಳೋದು.
ಹಾ, ಹೇಳಿ ಹೇಳಿ ಒಂದ್ ಹಾಡಿ ಹಾಡಿ ಹಾಡಿ. ಹಾ, ಹೇಳಿ ಹೇಳಿ ಜೋರಾಗಿ, ಇನ್ನು ಜೋರಾಗಿ. ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಚೇತನವಾದಂತೆ
ಬರೀ ಅಳ್ಳಾಡಂಗೆ.
ನೀ ಬಂದ ಮೇಲೆ ಬಾಕಿ ಮಾತೇನು. ಮಾಡ್ಬೇಕು ಸ್ವಲ್ಪ ಜೊತೆ.
ಆಯ್ತು.
ನಿಮ್ದಾಯ್ತತ್ತೆ.
ಪವಿ ಅಕ್ಕ, ಪವಿ ಆಯ್ ಮಾಡು.
ಹಾ,
ಭವ್ಯಕ್ಕ ಹಾಯ್ ಮಾಡಿ.
ಹಾಯ್ ನೋಡಮ್ಮ.
ಹೇಳಿ, ನೀವೆಷ್ಟೊತ್ತಿಗೆ ಬಂದ್ರಿ?
ಪವಿ, ನಿನ್ ಮೈದನ್ ಬಗ್ಗೆ ಹೇಳು ಪವಿ. ನಾನು 10 ಗಂಟೆಗೆ ಬಂದೆ.
ಯಾಕಷ್ಟೊಂದು ಲೇಟು? ನೀರು ಶಾಸ್ತ್ರ ಇದ್ದಿದ್ದು 9 ಗಂಟೆಗೆ.
ಬಸ್ ಇಲ್ವಲ್ಲ, ನಮ್ಮೂರ್ವರೆಗೂ ಬಸ್ ಇಲ್ವಲ್ಲ.
ಆದ್ರೆ ಹಿಂದಿನ ದಿನನೇ ಬರ್ಬೇಕು ತಾನೇ. ಸ್ವಂತ ಅತ್ಕೆ ಅಂತೀರಾ, ಇಷ್ಟ್ ನಿಧಾನಕ್ ಬಂದಿದ್ದೀರಾ, ಹೆಂಗೆ ನಿಮ್ಗಳ ಕತೆ?
ಚಿಕ್ಕದ್ಕೆ ಬಂದಿರಲ್ಲ, ಅದಕ್ಕೆ ದೊಡ್ಡದಕ್ಕೆ ಲೇಟಾಗಿ ಬಂದಿರೋದು.
ಸರಿ. ಹೇಳಿ ಅತ್ತೆ ನೀವೀಗ.
ಇವತ್ ಮೆಹಂದಿ ಬಿಟ್ಕೊಡೋರಿಲ್ವಲ್ಲ ಅಂತ ಬೇಜಾರಾಯ್ತದೆ.
ನಮ್ದವ ಇವತ್ತು ನಮ್ಮ ಹುಡುಗಂದು ನೀರಿಯ ಶಾಸ್ತ್ರ.
ಹಾ, ನೀವ್ ಒಬ್ರೇ ನೀಟಾಗಿ ಹೇಳ್ತಿರೋದು.
ನಮ್ಮ ಹುಡುಗಂದು ನೀರಿಯ ಶಾಸ್ತ್ರ.
ಹ್ಮ್ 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 ಹ್ಮ್
ನಾಳೆ ಚಪ್ರದ ಮನೆಗೆ ಹೋಯ್ತೀವಿ. 1 ಗಂಟೆಗೆ ಮಧ್ಯಾಹ್ನದ ಊಟ, ದಾರೆ ಎಳ್ಕೊ ಬರ್ತೀವಿ.
ಹಲೋ,
ಇನ್ನೊಬ್ಬ ಸೊಸೆ ಬರ್ತಾವ್ರೆ, ನಾಲ್ಕನೇ ಸೊಸೆ.
ಹೇಳಿ ಅತ್ತ ಸಾವಿತ್ರತ್ತೆ ನೀವನು.
ನಮ್ ಸಾಯಿತ್ರತೆಗೆ ಫೋನಲ್ಲೇ ಬಿಸಿ ಆಗ್ಬಿಟ್ಟವ್ರೆ. ಚೌಟ್ರಿಗೆ ಹೋಯ್ತೀವಿ, ಮದುವೆ ಮಾಡ್ಕೊ ಬರ್ತೀವಿ, ಹೆಣ್ ಕರ್ಕೊ ಬರ್ತೀವಿ.
ಹ್ಮ್ ಅದ್ ಗೊತ್ತಿರೋದೇ, ಹಿಂದಿನವ್ರು ಹೇಳಿ.
ಐದು ಸೊಸೆ, ನಾಲ್ಕು ಜನನ ಐದು ಜನನ?
ಯಾಕಷ್ಟ್ ಲೇಟಾಗಿ ಬಂದ್ರಿ?
ಅನಿತಕ್ಕ ಒಬ್ರು. ಬಸ್ ಇಲ್ವಲ್ಲ,
ಎರಡು.
ಹುಡ್ಗನ್ ಸ್ವಂತ ದೊಡ್ಡಮ್ಮ ಆಗಿ ಹಿಂಗ್ ಮಾಡ್ಬೋದಾ ನೀವು?
ಮಾಡೋದು ಬಸ್ ಇಲ್ವಲ್ಲ, ನಾನೇ ನಾವು ಮಾಡೋಣ.
ಬಸ್ಸಿಲ್ಲ.
ಹಿಂದಿನ ದಿನನೇ ಬರ್ಬೇಕು ತಾನೆ, ನೆಂಟ್ರ ತರ ಇವತ್ ಬಂದಿದ್ದೀರಾ?
ಬರ್ಬೇಕು.
ನಾನು ಓಡಾಡ್ಬಿಟ್ಟಿನಿ ಕವ ಮೊದ್ಲೇ.
ಹ್ಮ್
ನನ್ ಮುಂಚೆ ಮುಯಿ ತೀರ್ಸ್ಬಿಟ್ಟಿನಿ ಕವ. ಒಂದು 2 ತಿಂಗಳು ಓಡಾಡಿ ಓಡಾಡಿ ನನ್ನ ಇಲ್ಲ, ನನ್ನ ಹುಡುಗಿ ನೋಡಕ್ ಬಂದು ಎಲ್ಲ ಫಿಕ್ಸ್ ಮಾಡಿ ತೀರ್ಸ್ಬಿಟ್ಟಿನಿ ಕಣವ.
ಕಾರ್ಡ್ ಕೊಡಕ್ ಹೋಗಿ. ಹ್ಮ್ ಹೌದೌದು, ಮ್ಯಾನೇಜ್ಮೆಂಟ್ ನಿಮ್ದೆ ಹಂಗಾರೆ.
ನಂದೇ ಮ್ಯಾನೇಜ್ಮೆಂಟ್ ತೀರ್ಸ್ಬಿಟ್ಟಿನಿ ಕಣವ.
ನಿಮ್ದೆ ಮ್ಯಾನೇಜ್ಮೆಂಟ್ ಮಧ್ಯದಲ್ಲಿ ಹಂಗಾರೆ.
ಹ್ಞೂ,
ಹಿರಿ ಸೊಸೆ ಕಳ್ಸಿನಿ, ಬಂದು ಮಾಡ್ತಾವಳೆ.
ಹ್ಮ್ ಹ್ಮ್
ನಮ್ದೇನು ವಯಸ್ಸಾಗೋದಲ್ವಾ, ಅರ್ಧ ಕೂತ್ಕೊಳ್ಳೋದಲ್ವಾ.
ಒಂದ್ ಕಡೆ ಕುಂತಿದ್ದೀರಾ.
ಒಂದೊಂದು ಅರ್ಧ ತೀರ್ಸಿನಿ ಕಣವ.
ಈಗ ನೆಕ್ಸ್ಟ್ ನಾನು
ನಿಮ್ ಯಜಮಾನ್ರು?
ನಮ್ಮ ಯಜಮಾನ್ರು ಎಲ್ಲ ಹೋಟ್ಲು ಹೋಗೋರೆ.
ತಿರ್ಗಾಡಕ್ ಹೋಗೋರೆ.
ನಿಮ್ ಯಜಮಾನ್ರು ಅತ್ತೆ?
ನಮ್ಮ ಯಜಮಾನ್ರು ಎಲ್ಲೋ ಓಡಾಡ್ತಾರವ.
ಕಾಚಾಡಕ್
ಅದೆಲ್ಲ ಹೇಳ್ಬಾರ್ದು.
ಏ ಇಲ್ಲ ಕಣೆ, ಇದಕ್ ಹೋಗತ್ತೆ.
ಇಲ್ಲವ, ತಿರ್ಗ ವಾಕ್ ಮಾಡಕ್ ಹೋಗಾರವ.
ಹ್ಮ್.
ವಾಕ್.
ಇನ್ನೊಂದ್ 4 ಟೀ ಕೊಟ್ರೆ ಸರಿಯಾಗದು ಕೊಡ್ಲಿಲ್ವಲ್ಲ ಅದ್ಕೊಂಡ್ರೆ.
ಒಂದ್ ಏನೇನ್ ಮಾಡ್ಕೊಳ್ತೀವಿ
ಏನು ಇಲ್ಲ,
ಈಗ ನಮ್ಮ ಮನು ಅಕ್ಕ ನಮ್ನೆಲ್ಲ ಕೇಳಿದ್ರು, ಈಗ ಅವ್ರ ಮೈದುನ ನಾವೇ ಕೇಳೋಣ.
ಹೆಂಗಿದೆ ಅಂತ ಹಂಗಂಗೆ ಹಾಕ್ತೀನಿ, ಮಧ್ಯದಲ್ಲಿ ಸಾಂಗ್ ಕೂರ್ಸಿ ಅಷ್ಟೇ, ಇನ್ನೇನು ಮಾಡಲ್ಲ.
ಇಲ್ಲಿ ನೋಡಿ, ಈಗ ನಾನು ಹೇಳ್ತೀನಿ. ಈಗ ಇರಿ, ಈಗ ನಮ್ಮ ಮನು ಅಕ್ಕ ನಮ್ನೆಲ್ಲ ಕೇಳಿದ್ರು ನಮ್ಮ ಮದ್ವೆ ಹುಡ್ಗನ್ ಬಗ್ಗೆ. ಈಗ ನಾವು ಅವ್ರನ್ನ ಕೇಳೋಣ, ಅವ್ರ
ಮುಂದಕ್ಕೆ ಹೇಳಿ.
ಇದೆಲ್ಲ ಗಲಾಟೆ ಮಧ್ಯ ನಮ್ಮ ಮದುವೆ ಹುಡುಗ ಫೋನ್ನಲ್ಲಿ ಬ್ಯುಸಿ ಹುಡುಗಿ ಜೊತೆ. ಮತ್ತು ಇನ್ನೊಂದಂದರೆ ಹುಡುಗ ಬೆಳಗ್ಗೆಯಿಂದ ಹಸ್ಕೊಂಡಿರ್ಬೇಕಂತೆ ಈ ಶಾಸ್ತ್ರದಲ್ಲಿ. ಅವರು ಚೆನ್ನಾಗಿ ಹಸ್ಕೊಂಡಿದ್ರು. ಮಧ್ಯಾಹ್ನ ಅಡುಗೆ ಆದಮೇಲೆ ಅವ್ರಿಗೆ ಎಲ್ಲನೂ ಊಟಕ್ಕೆ ಹಾಕ್ಕೊಟ್ಟು ಅವರು ಊಟ ತಿಂದ ಮೇಲೆ ನಾವು 2 ಗಂಟೆಗೆ ನಾವೆಲ್ಲ ಬಡಿಸಿ ಬೇರೆಯವ್ರಿಗೆ ಬಡಿಸಿ ಊಟ ಮಾಡಿದ್ವಿ. ಹೀಗೆ ಹಳದಿ ಶಾಸ್ತ್ರ ಮುಗೀತು. ಇನ್ನು ಮದುವೆ ದಿನ ಬಂದೇ ಬಿಡ್ತು, 29/12/2025. ಸಿಂಪಲ್ಲಾಗಿ ದೇವಸ್ಥಾನದಲ್ಲಿ, ಅದರಲ್ಲೂ ಮಹದೇಶ್ವರನ ದೇವಾಲಯದಲ್ಲಿ ಮದುವೆ ಆಗಬೇಕು ಅನ್ನೋದು ಮದುವೆ ಹುಡುಗನ ಆಸೆ ಆಗಿದ್ದರಿಂದ ದೇವಸ್ಥಾನದಲ್ಲಿ ಮದುವೆಗೆ ತಯಾರಿಯಾಗಿತ್ತು. ಸಂಜೆ 6 ಗಂಟೆ 6:30ಗೆ ದೇವಸ್ಥಾನಕ್ಕೆ ಹೋದ್ವಿ. ನಾನು ಕೆಲವು ಶಾಸ್ತ್ರದಲ್ಲಿ ಭಾಗಿಯಾದೆ. ಮತ್ತು ಶಾಸ್ತ್ರ ಎಲ್ಲ ಮುಗಿದ ಮೇಲೆ ಅಲ್ಲೇ ದೇವಸ್ಥಾನದಲ್ಲೇ ಮಲಗಿದ್ವಿ. ಬೆಳಿಗ್ಗೆ ಸುಮಾರು 8 ಗಂಟೆಗೆ ನಾಂದಿ ಶಾಸ್ತ್ರಕ್ಕೆ ಕೂತಿದ್ವಿ. ಅನಂತರ ದೇವರು ತರೋದಿತ್ತು. ಅನಂತರ 9:30 10 ಗಂಟೆಗೆ ತಾಳಿ ಕಟ್ಟಿಸಿದ್ರು. ಅದಾದಮೇಲೆ ರಿಸೆಪ್ಷನ್ ಹಾಲ್ನಲ್ಲಿ ತುಂಬ ಅದ್ಭುತಗಳು ನಡೆದ್ವು. ಅದರಲ್ಲಿ ನನ್ನ ಚಿಕ್ಕ ಮಾವ ಅವರ ಡ್ಯಾನ್ಸು, ಹುಡುಗಿ ಕಡೆಯವ್ರ ಡ್ಯಾನ್ಸು, ನಮ್ಮ ಹುಡುಗಿಯರ ಡ್ಯಾನ್ಸು, ಇಷ್ಟೆಲ್ಲ ಆದಮೇಲೆ ನಮ್ಮ ಡ್ಯಾನ್ಸ್ ಇಲ್ಲದೆ ಹೋದರೆ ಹೇಗೆ ಅಂತ ನಾವು ಮಾತಾಡ್ಕೊಂಡು 2 ಸ್ಟೆಪ್ ಹಾಕಿದ್ವಿ.
ಹೀಗೆ ಎಲ್ಲರೂ ಡ್ಯಾನ್ಸ್ ಮುಗಿಸಿ, ಗ್ರೂಪ್ ಫೋಟೋ ತೆಗೆಸಿ, ಹುಡುಗಿಯನ್ನು ಮನೆಗೆ ಕರ್ಕೊಂಡು ಬಂದ್ವಿ. ಸಿನಿಮಾಗಳಲ್ಲಿ ತೋರಿಸೋ ರೀತಿ ಅಕ್ಕಿಯನ್ನು ಒದ್ದು ಬರುವಂತಿಲ್ಲ. ಹೊಸ್ತಿಲಿಗೆ ಪೂಜೆಯನ್ನು ಮಾಡಿ ನಮಸ್ಕರಿಸಿ ಒಳಗಡೆ ಬರಬೇಕು. ಇದಿಷ್ಟು ಮೇಳಾಪುರದ ಸಂಪ್ರದಾಯದ ಪ್ರಕಾರ ನಡೆಯುವ ಮದುವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇನ್ನೂ ಈ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.